ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ C S M ಇನ್ಫಾರ್ಮೇಷನ್ಗೆ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಪರೀಕ್ಷೆಗೆ ತಯಾರಾಗುತ್ತಿದ್ದೀರಾ? ಹಾಗಾದರೆ SMART ತಂತ್ರ ಬಳಸಿ ಸ್ಕೋರ್ ಮೋರ್ ಮಾಡಿಕೊಳ್ಳಿ. ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಹಿರಿಯರು, ಗುರುಗಳು ಹೇಳುವ ಕಿವಿ ಮಾತೆಂದರೆ ಬುದ್ಧಿವಂತಿಕೆಯಿಂದ ಅಧ್ಯಯನ ಮಾಡಿ. ಯಾವುದೇ ಪರೀಕ್ಷೆಯಲ್ಲಿ ಉತ್ತಮ ಯಶಸ್ಸು ಪಡೆಯಲು ಬುದ್ಧಿವಂತಿಕೆಯ ಅಧ್ಯಯನ ಅವಶ್ಯಕ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಯಾವಾಗ ಅಧ್ಯಯನ ಮಾಡಬೇಕು ಮತ್ತು ಏನನ್ನು ಅಧ್ಯಯನ ಮಾಡಬೇಕು
ಎಂಬುದು ತಿಳಿದಿದೆ.
ಆದರೆ ಹೇಗೆ ಅಧ್ಯಯನ ಮಾಡಬೇಕು ಎಂಬುದು ಅರ್ಥ ಮಾಡಿಕೊಳ್ಳಲು ಆಳವಾದ ಅನುಭವ ಅಗತ್ಯವಿದೆ. ಶಾಲಾ ಜೀವನದಲ್ಲಿ ಅನೇಕ ವಿದ್ಯಾರ್ಥಿಗಳು ಪರಿಣಾಮಕಾರಿ ಕಲಿಕೆಯ ತಂತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಪರೀಕ್ಷೆಗೆ ತಯಾರಾಗುವವರೆಗೆ ಇಲ್ಲೊಂದು SMART ಮಾರ್ಗವಿದೆ. ಈ ಮಾರ್ಗವನ್ನು ಅನುಸರಿಸದೆ ನಿಜವಾದ ಸಾಮರ್ಥ್ಯವನ್ನು ಸ್ಪರ್ಶಿಸಲು, ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಸೋಲಿಸಲು ಸಾಧ್ಯವಾಗುತ್ತದೆ. S S L C, P U C, degree ನಂತರದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಪಠ್ಯಕ್ರಮ ವಿಶಾಲವಾಗಿದ್ದು, ಅವುಗಳನ್ನು ಕ್ರಮಬದ್ಧ ಅಧ್ಯಯನ ಅವಶ್ಯಕವಾಗುತ್ತದೆ. ವಿದ್ಯಾರ್ಥಿಗಳು SMART ತಂತ್ರಗಾರಿಕೆ ಅಳವಡಿಸಿಕೊಂಡರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಹಾಗಾದರೆ ಈ SMART ತಂತ್ರಗಾರಿಕೆ ಅಂಶಗಳನ್ನು ತಿಳಿದುಕೊಳ್ಳಬೇಕೇ? ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಹಾಗಾದರೆ ಬನ್ನಿ, ಈ SMART ತಂತ್ರ ಏನು ಅಂತ ನಿಮಗೆ ಹೇಳಿಕೊಡ್ತೇನೆ. ಅದೇ S M A R T, SMART. S ಅಂದರೆ ಸ್ಪೆಸಿಫಿಕ್, ನಿರ್ದಿಷ್ಟತೆ. ಎಮ್ ಅಂದರೆ ಮೆಜರೇಬಲ್, ಅಳೆಯಬಹುದಾದದ್ದು. ಎ ಅಂದರೆ ಅಟೈನೇಬಲ್, ಸಾಧಿಸಬಹುದಾದದ್ದು. ಆರ್ ಅಂದರೆ ರಿಲಿವೆಂಟ್, ಸಂಬಂಧಿತ ಅಂಶ. ಟಿ ಅಂದರೆ ಟೈಮ್ ಬಾಂಡ್, ಸಮಯಬದ್ಧತೆ. ಈ ಐದು ಅಂಶಗಳನ್ನು ನೀವು ಪಾಲಿಸಿದರೆ ನೀವು SMART ಸ್ಕೋರನ್ನು ಮೋರ್ ಮಾಡ್ಬೋದು. ಹಾಗಾದ್ರೆ ಹೇಗೆ ಮಾಡ್ಬೋದು ಅನ್ನೋದನ್ನು ನೋಡ್ಕೊತ ಹೋಗುವ, ಆಗ್ಬೋದಲ್ವಾ? ಹಾಗಾದರೆ ವಿದ್ಯಾರ್ಥಿಗಳೇ, ಸ್ಮಾರ್ಟ್ನಲ್ಲಿ ಬರುವ ಮೊದಲ ಅಕ್ಷರ ಎಸ್, ಸ್ಪೆಸಿಫಿಕ್ ಅಂದರೆ ನಿರ್ದಿಷ್ಟತೆ. ಅಧ್ಯಯನ ಪ್ರಾರಂಭಿಸುವ ಮೊದಲು ಏನನ್ನು ಓದಬೇಕು ಎಂಬ ನಿರ್ದಿಷ್ಟತೆ ಇರಬೇಕು. ಆಯ್ಕೆ ಮಾಡಿಕೊಂಡ ಕಲಿಕಾಂಶದಲ್ಲಿ ಯಾವುದು ಪರೀಕ್ಷೆಗೆ ಉಪಯುಕ್ತ ಎಂಬ ಖಚಿತತೆ ಇರಬೇಕು. ಖಚಿತಪಡಿಸಿಕೊಂಡ ಅಂಶಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳಬೇಕು. ಅಗತ್ಯವಿದ್ದಲ್ಲಿ ಟಿಪ್ಪಣಿ ಮಾಡಿಕೊಳ್ಳಬೇಕು.
ಸ್ಮಾರ್ಟ್ನಲ್ಲಿ ಎರಡನೇ ಅಕ್ಷರ ಎಂ, ಮೆಜರೇಬಲ್,
ಅಳೆಯಬಹುದಾದದ್ದು.
ಅಧ್ಯಯನಕ್ಕೆ ಆಯ್ಕೆ ಮಾಡಿಕೊಂಡ ಕಲಿಕಾಂಶಗಳನ್ನು ಅಳೆಯಲು ಸೂಕ್ತ ಮಾನಕಗಳಿರಬೇಕು. ಅಧ್ಯಯನ ವಿಷಯವನ್ನು ಮೌಲ್ಯಮಾಪನಕ್ಕೆ ಒಳಪಡಿಸಬೇಕು. ಅದು ಸ್ವಯಂ ಮೌಲ್ಯಮಾಪನವಾಗಿರಬಹುದು ಅಥವಾ ಎರಡನೇ ವ್ಯಕ್ತಿಯ ಮೌಲ್ಯಮಾಪನವಾಗಿರಬಹುದು. ವಿಷಯವನ್ನು ಖಚಿತ ಮಾನಕಗಳೊಂದಿಗೆ ಅಳತೆಗೆ ಒಳಪಡಿಸಬೇಕು. ಇದರಿಂದ ಕಲಿಕಾ ನ್ಯೂನತೆಗಳ ಸ್ಪಷ್ಟತೆ ದೊರೆಯುತ್ತದೆ. ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳಲು ಪುನಃ ಅಧ್ಯಯನದಲ್ಲಿ ತೊಡಗಿಕೊಳ್ಳಬೇಕು. ಆವಾಗ ನೀವು ಮೆಸರೇಬಲನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಸ್ಮಾರ್ಟ್ನಲ್ಲಿ ಬರುವ ಮೂರನೇ ಅಕ್ಷರ ಎ, ಅಟೈನೇಬಲ್, ಸಾಧಿಸಬಹುದಾದದ್ದು. ಅಂದರೆ ನಾವು ಮಾಡುವಂಥ ಕಾರ್ಯ ನಮ್ಮಿಂದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ದೃಢಪಡಿಸಿಕೊಳ್ಬೇಕು. ಸಾಧ್ಯವಾದ ಅಂಶವನ್ನು ಓದಲು ಆಯ್ಕೆ ಮಾಡಿಕೊಳ್ಳಬೇಕು. ಅಂದರೆ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾದ ಅಧ್ಯಯನ ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ. ನಿಗದಿತ ಸಮಯದಲ್ಲಿಯೇ ಅಧ್ಯಯನಕ್ಕೊಂದು ಎಲ್ಲೆ ಹಾಕಿಕೊಳ್ಳಬೇಕು. ನಿಗದಿತ ಸಮಯದಲ್ಲಿಯೇ ಅದನ್ನು ಪೂರೈಸುವ ಹಾಗೂ ಮೌಲ್ಯಮಾಪನಕ್ಕೆ ಒಳಪಡಿಸಿ ಕಲಿತದ್ದನ್ನು ಖಾತ್ರಿಪಡಿಸಿಕೊಳ್ಳುವ ಹಂಬಲ ಇರಬೇಕು. ಆವಾಗ ಮಾತ್ರ ನಿಮ್ಮ ಗುರಿ ಸಾಧಿಸಲು ಸಮರ್ಥರಾಗುತ್ತೀರಿ. ಸ್ಮಾರ್ಟ್ನಲ್ಲಿ ಬರುವಂಥ ನಾಲ್ಕನೇ ಅಕ್ಷರ ಆರ್, ರಿಲಿವೆಂಟ್, ಸಂಬಂಧಿತ ಅಂಶ. ನಾವು ಅಧ್ಯಯನ ಮಾಡಿ ಖಾತ್ರಿಪಡಿಸಿಕೊಂಡ ಅಂಶಗಳನ್ನು ಪ್ರಚಲಿತ ಘಟನೆಗಳೊಂದಿಗೆ ಸಂಬಂಧೀಕರಿಸಬೇಕು. ಪ್ರಚಲಿತ ಅಂಶಗಳನ್ನು ನಿಮ್ಮ ಜ್ಞಾನವನ್ನು ಓರೆಗೆ ಹಚ್ಚುವ ಸಹಸಂಬಂಧಿತ ಅಂಶಗಳಾಗಿವೆ. ಪ್ರಚಲಿತ ವಿಷಯಗಳಿಗಾಗಿ ದಿನಪತ್ರಿಕೆ ಹಾಗೂ ವೃತ್ತಪತ್ರಿಕೆಗಳ ಅಧ್ಯಯನ ಪರಿಣಾಮಕಾರಿಯಾಗಿದೆ. ನೀವು ಓದಿದಂಥ ವಿಚಾರಗಳನ್ನು ನಿಜ ಜೀವನದಲ್ಲಿ ನೀವು ಅದನ್ನು ಅಳವಡಿಸ್ಕೊಳ್ಬೇಕು. ಅದಕ್ಕೂ ಅದು ನಮ್ಮ ಜೀವನಕ್ಕೆ ಸಂಬಂಧಿತವಾಗಿರಬೇಕು. ಸ್ಮಾರ್ಟ್ನಲ್ಲಿ ಬರುವಂಥ ಐದನೇ ಅಕ್ಷರ ಟಿ, ಟೈಮ್ ಬಾಂಡ್. ಇದು ಬಹಳ ಅವಶ್ಯಕವಾಗಿದೆ. ಸಮಯಬದ್ಧತೆ. ನಿಗದಿತ ಗುರಿ ಸಾಧನೆಗೆ ಸಮಯಕ್ಕೆ ಬದ್ಧವಾಗಿ ಅಧ್ಯಯನ ಮಾಡುವುದು ತುಂಬ ಮಹತ್ವದ್ದು. ಅಧ್ಯಯನ ಮಾಡಲು
ದೊರೆಯುವ ಸಮಯಕ್ಕೆ ಅನುಗುಣವಾಗಿ.
ನಿಮ್ಮ ದಿನಚರಿಯನ್ನು ಹೊಂದಿಸಿಕೊಳ್ಳಬೇಕು. ನಿಗದಿತ ವೇಳಾಪಟ್ಟಿಯಂತೆ ಅಧ್ಯಯನ ಮಾಡಬೇಕು. ಅಧ್ಯಯನ ವೇಳೆಯಲ್ಲಿ ಪ್ರತಿ ನಿಮಿಷಕ್ಕೂ ಸಹ ಅಮೂಲ್ಯ. ಅನಗತ್ಯ ಚಟುವಟಿಕೆಗಳಿಗೆ ಸಮಯವನ್ನು ವ್ಯರ್ಥಗೊಳಿಸದೆ ನಿಗದಿತ ಅಧ್ಯಯನಕ್ಕೆ ಮಾತ್ರ ಸಮಯವನ್ನು ಬದ್ಧತೆಯಿಂದ ಬಳಸಿಕೊಳ್ಳಬೇಕು. ಅಂದಾಗ ಮಾತ್ರ ನೀವು ಯಶಸ್ಸು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಈ ಐದು ಅಂಶಗಳನ್ನು S M A R T ಸ್ಮಾರ್ಟನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಯಾವ ಪರೀಕ್ಷೆ ಬೇಕಾದರೂ ನೀವು ಉತ್ತೀರ್ಣರಾಗ್ಬೋದು, ಸ್ಕೋರನ್ನು ಮೋರ್ ಮಾಡ್ಬೋದು. ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿಯು ನಿಮ್ಮ ಶಾಲಾ ಅಥವಾ ಕಾಲೇಜು ಶಿಕ್ಷಣಕ್ಕಿಂತ ಭಿನ್ನವಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದೀರ್ಘಾವಧಿಯ ಅಧ್ಯಯನ ಅಗತ್ಯವಿದೆ. ಎಲ್ಲ ವಿಷಯಗಳನ್ನು ಒಂದೇ ಹಂತಕ್ಕೆ ಅಧ್ಯಯನ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಕಲಿಕೆಯ ಅಂಶಗಳನ್ನು ಹಂತ ಹಂತವಾಗಿ ಆಯ್ಕೆ ಮಾಡಿಕೊಂಡು SMART ತಂತ್ರ ಬಳಸಿ ಅಧ್ಯಯನ ಮಾಡಿ ಸಕ್ಸಸ್ ನಿಮ್ಮದಾಗುತ್ತೆ. ಸಕ್ಸಸ್ ಆಗಲಿಕ್ಕೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಓನ್ಲಿ ಹಾರ್ಡ್ ವರ್ಕ್ ಮಾಡಿದರೆ ಮಾತ್ರ ನೀವು ಸಕ್ಸಸ್ ಆಗ್ತೀರಿ. SMART ತಂತ್ರದೊಂದಿಗೆ ಸಕ್ಸಸ್ ತಂತ್ರವನ್ನು ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. Thank you for watching my video. Please like, share, subscribe, press the bell icon for my new videos. Thank you. Bye.